ಜೈ ಶ್ರೀರಾಮ್. ಈ ದಿನ ವಿಶೇಷವಾದ ದಿನ, ಹನುಮಾನ್ ಜಯಂತಿ. ಎಲ್ಲ ನಮ್ಮ ಜಾತಕ ಬ್ರಹ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಹನುಮ ಜಯಂತಿಯ ಶುಭಾಶಯಗಳು. ಇವತ್ತಿನ ವಿಶೇಷವಾದ ಮಾಹಿತಿ ಈ ಯಂತ್ರ, ತಂತ್ರ ಮತ್ತು ಶತ್ರುಗಳ ಕಾಟ ಇವೆಲ್ಲವದರಿಂದಲೂ ಮುಕ್ತಿಯಾಗುವುದಕ್ಕೆ ಕೇವಲ ಇಪ್ಪತ್ತೊಂದು ದಿವಸದಲ್ಲಿ ಮುಕ್ತಿಯಾಗುವುದಕ್ಕೆ ನೀವು ಯಾವುದೇ ರೀತಿಯ ಅನಾವಶ್ಯಕವಾಗಿ ಹೆಚ್ಚು ಹಣವನ್ನು ವ್ಯಯ ಮಾಡುವತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಗುರುಗಳು ಒಂದು ಮಂತ್ರವನ್ನು ಸುಮಾರು ಇಪ್ಪತ್ತು ವರ್ಷಗಳ ಕೆಳಗೆ ನನಗೆ ಕೊಟ್ಟಿದ್ದಾರೆ. ಆ ಮಂತ್ರವನ್ನು ನಿಮಗೆ ಹೇಳ್ತೇನೆ. ಪ್ರತಿ ದಿವಸ ಹನ್ನೊಂದು ಸಲ ಹೇಳಿ ಇಪ್ಪತ್ತೊಂದು ದಿವಸದ ಒಳಗಾಗಿ ಈ ಎಲ್ಲ ಒಂದು ಶತ್ರುಗಳ ಕಾಟ, ಯಂತ್ರ ಕಾಟ, ತಂತ್ರ ಕಾಟ, ಮಂತ್ರ ಕಾಟದಿಂದ ನೀವು ಮುಕ್ತರಾಗ್ತೀರ. ಮೂಢನಂಬಿಕೆ ಮತ್ತು ಶೋಷಣೆಗೆ ಒಳಗಾಗದೆ ಒಂದು ನಿಂಬೆಹಣ್ಣು ತಗೊಳ್ಳಿ, ಒಂದು ಕುಡಿಕೆ ತಗೊಳ್ಳಿ, ಅದರಲ್ಲಿ ದಾರದುಂಡೆ ಇಟ್ಟು ಈ ಎಲ್ಲ ಐವತ್ತು ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿಗೆ ಕೊಟ್ಟು ನಿಮ್ಮನ್ನು ಶೋಷಣೆಗೆ ಒಳ ಮಾಡ್ತಕ್ಕಂಥದ್ದು ಬೇಡ. ಆ ರೀತಿ ನೀವು ಸಮೇತ ಶೋಷಣೆಗೆ ಒಳಗಾಗಬೇಡಿ. ಈ ನೀವು ಕೆಲಸ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲೇ ಇರಲಿ, ಕುಟುಂಬದಲ್ಲೇ ಇರಲಿ, ವ್ಯವಹಾರದಲ್ಲೇ ಇರಲಿ, ಎಲ್ಲೇ ಶತ್ರುಗಳಿರಲಿ, ಆ ಶತ್ರುಗಳು ನಿಮ್ಮ ಒಂದು ಸಮಸ್ಯೆಗೆ ಮಾಡದ ಹಾಗೆ ಈ ಮಂತ್ರವನ್ನು ನೀವು ಪ್ರತಿ ದಿವಸ ಹನ್ನೊಂದು ಸಲ ಹೇಳಿದ್ದೇ ಆದರೆ ನಿಮಗೆ ಸುಂದರವಾದ ಒಂದು ಭವಿಷ್ಯ, ಒಂದು ಸುಖ ಸಂತೋಷವನ್ನು ಅನುಭವಿಸ್ತೀರ. ಆ ಮಂತ್ರ ಈ ರೀತಿ ಇದೆ. ಒಮ್ಮೆ ಸರಿಯಾಗಿ ನೀವು ಕೇಳಿಸಿಕೊಳ್ಳಿ. ಒಂದು ಪೇಪರ್ ಪೆನ್ನು ತಗೊಂಡು ಬರೆದುಕೊಳ್ಳಬಹುದು. ನೀವು ಪ್ರಾಕ್ಟೀಸ್ ಮಾಡಿ ನಿಮ್ಮ ಸುತ್ತಮುತ್ತಲಿರುವ ಜನಕ್ಕೂ ಅದನ್ನು ಹಂಚಿಸಿ ಮತ್ತು ಇದರ ಒಂದು ಮಹತ್ವವನ್ನು ತಿಳಿಸಿ. ಓಂ ಬಿಜಾಪುರ ಗಾದೇಕ್ಷು ಕರ್ಮ ಚಕ್ರಾಬ್ಜಿ ಪಾಶೋತ್ಪಲ ವೃಹ ಗ್ರಸ್ವ ವಿಷಾಣ ರತ್ನ ಕಳಸ ಪ್ರಾದ್ಯೋತ್ಕ ರಾಂಬೋ ರುಹಃ ಧ್ಯೇಯೋ ವಲ್ಲಭಯ ಚ ಪದ್ಮಕರ ಯಾಶ್ಲಿಷ್ಟೋ ಜ್ವಲದ್ಭೂಷಯ ವಿಶ್ವ ವಿಶ್ವೋತ್ಪತ್ತಿ ವಿಪತ್ತಿ ಸಂಸ್ಥಿತಿ ಕರೋ ವಿಘ್ನೋ ವಿಶಿಷ್ಟಾರ್ಥದಃ. ಈ ಮಂತ್ರವನ್ನು ನೀವು ಪ್ರತಿ ದಿವಸ ಹನ್ನೊಂದು ಸಲ ಹೇಳಿ ಇಪ್ಪತ್ತೊಂದು ದಿವಸದ ಒಳಗಾಗಿ ನೀವೆಲ್ಲ ಒಂದು ಶತ್ರುಗಳ ಕಾಟ, ಯಂತ್ರ, ತಂತ್ರ, ಮಂತ್ರ ಇವೆಲ್ಲದರಿಂದ ಮುಕ್ತರಾಗ್ತೀರ. ಈಗ ನಾವು ಯಂತ್ರ, ಮಂತ್ರ, ತಂತ್ರ ವಶೀಕರಣ ಮಾಡುವುದಾದರೆ ನಮಗೆ ಈ ದಿನ ಫೇಸ್ಬುಕ್ಕಲ್ಲಿರ್ಬೋದು, ಗೂಗಲಲ್ಲಿರ್ಬೋದು, ಎಲ್ಲ ರೀತಿ ಎಲ್ಲರದು ಸಮೇತ ನಾವು ಫೋಟೋವನ್ನು ಸಿಗುತ್ತೆ. ಯಾರು ಯಾರು ಬೇಕಾದರೂ ವಶೀಕರಣ ಮಾಡ್ಬೋದು, ಆದರೆ ಅದು ಸಾಧ್ಯ ಇಲ್ಲ. ಅವೆಲ್ಲವುಗಳನ್ನು ನಂಬೋದಕ್ಕೆ ಹೋಗಬೇಡಿ, ಮೂಢನಂಬಿಕೆ ಶೋಷಣೆಗೆ ಒಳಗಾಗಬೇಡಿ. ಈ ಸಿಂಪಲ್ ಅಂದರೆ ಸರಳ ಪರಿಹಾರದ ಮೂಲಕ ಈ ಮಂತ್ರ ಹೇಳುವುದಕ್ಕೆ ಯಾವುದೇ ರೀತಿಯ ಹಣ ಖರ್ಚಾಗೋದಿಲ್ಲ. ಈ ಮಂತ್ರವನ್ನು ನೀವು ಪ್ರತಿ ದಿವಸ ಹನ್ನೊಂದು ಸಲ ಹೇಳಿ ಎಲ್ಲ ಒಂದು ಸಮಸ್ಯೆಗಳಿಂದ ನೀವು ಮುಕ್ತರಾಗ್ತೀರಾ. ಜೈ ಜೈ ಶ್ರೀರಾಮ್. ಧನ್ಯವಾದಗಳು. ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಒಂದು ವಿಡಿಯೋಗಳನ್ನು ವೀಕ್ಷಿಸಿ. ಧನ್ಯವಾದಗಳು.